ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashale ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮಸಾಲೆ ಉಪ್ಪಿಟ್ಟು ಮಾಡೋಣ ಫ್ರೆಂಡ್ಸ್. ಬನಸಿ ರವ್ವೆ ಯಿಂದ ಒಂದು ಉಪ್ಪಿಟ್ಟು ಆರೋಗ್ಯಕರವಾಗಿರುತ್ತೆ, ಮಾಡೋಣ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಬನ್ನಿ ನೋಡೋಣ. ಇಲ್ಲೊಂದು ನಾನ್ನೂರು ಗ್ರಾಮ್ ನಾನು ರವೆ ತೊಗೊಂಡಿದ್ದೀನಿ. ಈ ರವೆ ಚೆನ್ನಾಗಿ ಒಂಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ. ಗ್ಯಾಸ್ ಬಂದು ತುಂಬ ಹೈಗಿಲ್ಲ ಹೈಯಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ, ಸ್ಲಿಮ್ಮಲ್ಲಿರಲಿ. ತರಕಾರಿಗೆ ಏನೇನು ಬೇಕು ನೋಡಿ ಹೇಳ್ತೀನಿ ಹೇಳ್ತೀನಿ.
ಹ್ಮ್. ಹ್ಮ್.
ಬಟಾಣಿ ಬೇಕಾಗುತ್ತೆ, ಒಂದು ಕ್ಯಾಪ್ಸಿಕಮ್ಮು, ಎರಡು ಈರುಳ್ಳಿ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪು, ಬೀನ್ಸು, ಕ್ಯಾರೆಟು ಹಿಂಗೆ ಬೇಕಾಗುತ್ತೆ, ಒಂದೇ ಒಂದು ಟೊಮೆಟೊ. ಇದು ಮಸಾಲೆ ಹೇಳ್ತೀನಿ ಏನೇನು ಅಂತ ರುಬ್ಬಕ್ಕೆ ಫ್ರೆಂಡ್ಸ್. ಇದು ನೋಡಿ, ಇಲ್ಲಿಂದ ಬಂದು ಕರ್ಬೇವಿನ ಸೊಪ್ಪು ಬೇ ಕೊತ್ತಂಬರಿ ಸೊಪ್ಪು ಬೇಕಾಗುತ್ತೆ, ಸಾಸಿವೆ, ಚಿಟಿಕೆ ಅರಿಶಿಣ ಬೇಕಾಗುತ್ತೆ. ನೋಡಿ, ಕಾಯಿ ಚೂರು ಇಟ್ಕೊಂಡಿದ್ದೀನಿ, ಎರಡು ಲವಂಗ, ಶುಂಠಿ ಬೆಳ್ಳುಳ್ಳಿ, ಆರಿಂದ ಏಳು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಇದೆ. ಹಿಂಗೆ ಬೇಕಾಗುತ್ತೆ ಮಾಡೋಕೆ ಎಣ್ಣೆ. ಈಗ ಬನ್ನಿ ಹೆಂಗೆ ನೋಡಿ ಮಾಡೋದು ನೋಡೋಣ. ನೋಡಿ, ಒಂದು ಮಿಕ್ಸಿ ಜಾರಿಗೆ, ಸಣ್ಣ ಮಿಕ್ಸಿ ಜಾರಿಗೆ ನಾನು ತೆಂಗಿನಕಾಯಿ ಚೂರು ಹಾಕ್ಕೊತಾ ಇದ್ದೀನಿ ಫ್ರೆಂಡ್. ತೆಂಗಿನಕಾಯಿ ಚೂರು ಫ್ರೆಶ್ ಆಗಿದೆ, ಅದು ಹಾಕ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಹಾಕ್ಕೊತಾ ಇದ್ದೀನಿ ಒಂದು ಕಡಾಯಿಗೆ. ಎಣ್ಣೆ ಬಿಸಿ ಆಗಲಿ, ಸಾಸಿವೆ ಸಿಡಿಲಿ. ಇವಾಗ ನೀವು ನೋಡ್ತಾ ಇರ್ಬೋದು, ಸಾಸಿವೆ ಸಿಡಿದ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಹಿಂಗೆ ರುಬ್ಕೊಂಬರ್ಬೇಕು. ಅದಕ್ಕೆ ನೀರು ಹಾಕ್ಕೋಬಾರ್ದು ಆ ಮಸಾಲೆಗೆ. ಇದು ಒಂಬಣ್ಣ ಬರಲಿ, ಸ್ವಲ್ಪ ಫ್ರೈ ಆಗಲಿ ಒಂದು ನಿಮಿಷ. ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ, ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಒಂದು ನಿಮಿಷ ಫ್ರೈ ಆಗಲಿ. ಆಮೇಲೆ ತರಕಾರಿ ಹಾಕ್ಕೊಳ್ಳೋಣ. ನೋಡಿ, ಬೀನ್ಸು, ಕ್ಯಾರೆಟ್ ಹಾಕ್ಕೊಳ್ಳೋಣ. ಜೊತೆಗೆ ಬಟಾಣಿ ಹಾಕ್ಕೊಂಬಿಡಿ. ಜೊತೆಗೆ ಬಟಾಣಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಆಗಲಿ. ಈಗ ಇದು ಒಂಬಣ್ಣ ಬರೋದು ಸ್ವಲ್ಪ ಅರಿಶಿನ ಹಾಕೋಣ. ನೋಡಿ, ಒಂದು ಕ್ಯಾಪ್ಸಿಕಮ್ ಹಾಕ್ಕೊಂಡೆ. ತುಂಬ ರುಚಿಕರವಾಗಿರುತ್ತೆ ಫ್ರೆಂಡ್ಸ್ ಈ ಉಪ್ಪಿಟ್ಟು, ಒಮ್ಮೆ ಟ್ರೈ ಮಾಡಿ ನೀವು. ನೋಡಿ, ಟೊಮೆಟೊ ಹಾಕ್ಕೊತಾ ಇದ್ದೀನಿ. ದೊಡ್ಡವರಿಂದ ಚಿಕ್ಕವ್ರವರೆಗೂ ತಿಂತಾರೆ ಈ ಥರ ಮಸಾಲೆ ಹಾಕಿ ನಾವು ಮಾಡೋದ್ರಿಂದ. ನೋಡಿ, ಒಂದು ನಾಲ್ಕು ಕಾಳು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಏನಕ್ಕೆ ಹಾಕಬೇಕು ಅಂದರೆ ತುಂಬ ಟೇಸ್ಟ್ ಬರುತ್ತೆ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ. ಯಾಕಂದರೆ ಉಪ್ಪಿಟ್ಟು ಯಾರೂ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಈ ಥರ ನಾವು ಮಾಡಿಕೊಟ್ರೆ ಡಿಫ್ರೆಂಟಾಗೂ ಇರುತ್ತೆ, ಟೇಸ್ಟಾಗೂ ಬರುತ್ತೆ. ಇಲ್ಲಿ ನೋಡಿ, ಕಾಯಿ, ತೆಂಗಿನಕಾಯಿ, ಶುಂಠಿ ಬೆಳ್ಳುಳ್ಳಿ, ಎರಡೆರಡು ಲವಂಗ ಮತ್ತು ಇದು ಫ್ರೆಂಡ್ಸ್ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಬಿದ್ದೀನಿ. ನೀರು ಹಾಕ್ಕೊಂಡಿಲ್ಲ ನಾನು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿರೋದು ಇಲ್ಲಿ ಬಂದಿಲ್ಲ ವಿಡಿಯೋ, ಇದಾಗಿದೆ, ಹಿಂಗೂ ಹಾಕ್ಕೋಬೇಕಾಗುತ್ತೆ. ನೋಡಿ, ತರಕಾರಿ ಎಲ್ಲ ಬೆಂದಿದೆ. ಈಗ ನಾನು ರವೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.